ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಒಂದು Mahindra Bolero Maxxi Truck ಇದೆ, ಗಾಡಿ ಕಳ್ಸ್ಕೊಟ್ಟಿರೋದು.
ಹಾಂ ಹಾಂ ಸರ್.
ಮಾಡಲ್ ಎಷ್ಟು?
ಅದು 2014 ಸರ್.
14?
ಹಾಂ sir.
Owner ಅಣ್ಣ?
Owner second owner sir.
Documents ಎಲ್ಲ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದೆ ಸರ್. ಸರ್, ಇದು ಸೇಲ್ ಮಾಡ್ತಾ ಇದ್ದೀವಲ್ಲ.
ಹೌದಾ?
ಅದಕ್ಕೆ ಮಾಡಿಸಿಲ್ಲ ಅದು.
ಅದೇ ಮಾಡಿಸ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ಅದು ಹಂಗೆ ಕೊಡ್ತೀವಿ.
ಹಂಗೆ ಕೊಡ್ತೀರಾ?
ಹಾಂ.
ಲೋನ್ ಏನಾರ ಆಯ್ತಾನ ಗಾಡಿ ಮೇಲೆ?
ಲೋನ್ ಎಲ್ಲ ಎಲ್ಲ ಕ್ಲಿಯರ್ ಇದೆ ಸರ್. ಇನ್ಸೂರೆನ್ಸ್, FC ಎಲ್ಲ ಲ್ಯಾಪ್ಸ್ ಇದೆ ಡಾಕ್ಯುಮೆಂಟ್ಸು.
ಹಾಂ ಹಾಂ.
ಹಾಂ ಸರ್.
ಗಾಡಿ ಓಡಿರೋದು ಎಷ್ಟು?
ಗಾಡಿ 1.20 ಓಡಿದೆ ಸರ್.
1.20 ಓಡಿದೆಯಾ?
ಹಾಂ, ಎರಡು ಟೈರು ಚೆನ್ನಾಗೈತೆ, ಎರಡು ಟೈರು ಮೀಡಿಯಮ್ ಇದೆ.
ಟೈರ್? ಹಾಂ ಹಾಂ. ಇಂಜಿನ್ ಕಂಡೀಷನ್ ಗಾಡಿದು?
ಇಂಜಿನ್ ಎಲ್ಲ ಗುಡ್ ಕಂಡೀಷನ್ ಐತ್ರಿ ಎಲ್ಲ.
ಆಯಿಲ್ ಲೀಕೇಜಸ್ ಆ ಥರ ಇಲ್ವಾ?
ಯಾವುದು ಇಲ್ಲ ಸರ್, ಅದು ಏನಿಲ್ಲ.
ತೊಟ್ಟಿ ಎಲ್ಲ ಹಿಂದ್ಗಡೆ?
ತೊಟ್ಟಿದು ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ಹಾಂ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜ್ ಬರುತ್ತೆ ಒಂದು 14, 13, 14 ಬರುತ್ತೆ.
13, 14 ಬರ್ತದೆ.
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಬೆಂಗಳೂರು ಸರ್, ರಾಮಮೂರ್ತಿ ನಗರ.
ಬೆಂಗಳೂರಾ?
ಹಾಂ ಸರ್.
ಬೆಂಗಳೂರು ರಾಮಮೂರ್ತಿ ನಗರಣ?
ಹೌದು ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಇದು 3.5 ಹೇಳಿದ್ರೆ ಹೆಚ್ಚು ಕಮ್ಮಿ ಮಾಡಿ ಕೊಡೋದು.
3.5 ಹೇಳ್ತಿದ್ದೀರಾ?
3.5 ಹೇಳಕತ್ತೀವಿ, ಒಂದು 10-15 ಸಾವಿರ ಹೆಚ್ಚು ಕಮ್ಮಿ ರೀ ಲಾಸ್ಟ್.
ಒಂದು 15,000 ಹೆಚ್ಚು ಮಾಡ್ತೀರಾ?
ಹಾಂ.
ಓಕೆ. ಲೊಕೇಶನ್ ಏನಂದ್ರೆ ಇದು?
ಇದು ಬೆಂಗಳೂರು ರಾಮಮೂರ್ತಿ ನಗರ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಸರಿ.
Thank you.
ಸರಿ, ಓಕೆ.